ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆ ಮರುಗನ್ನು ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಒಳ್ಳೆ ಆಯುರ್ವರೋಗ್ಯ ಬೇಡ್ಕೊಳ್ತಾ ಈ ಒಂದು ಚಿಕ್ಕ ಸನ್ಮಾನವನ್ನು ಮಾಡ್ತಾ ಇದ್ದೀವಿ ಚಪ್ಪಾಳೆ ಹೇಳ್ತೀವಿ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಗುರುಗಳಿಗೆ ಮತ್ತು ನಮ್ಮ ನೆಚ್ಚಿನ ಹಿರಿಯರಿಗೂ ಎಲ್ಲರಿಗೂ ಮಕ್ಕಳಿಗೂ ಒಂದು ಸುತ್ತ ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಯಲೂರು ಹೋದಲಿ ಕ್ರೀಡಾ ಮಟ್ಟ ಮಲಾಯಕ್ನಲ್ಲಿ ಅದ್ದೂರಿಯಾಗಿ ಆಚರಿಸಿದ್ದಾರೆ ಈ ದಿನ ಮಕ್ಕಳಲ್ಲಿ ಒಂದು ಹಬ್ಬ ಆಚರಣೆ ಇದ್ದಂಗೆ ಇದೆ ಖುಷಿ ಇದು ಈ ಮಕ್ಕಳಲ್ಲಿ ತುಂಬಾ ಗದ್ದಿರೋರೂ ಎಲ್ಲರಿಗೂ ಸಮಾನ ಬಹುಮಾನವನ್ನು ನೀಡ್ತಾ ಇದ್ದಾರೆ ನಮ್ಮ ಟೀಚರ್ಸ್ ಗದ್ದಿರೋರಿಗೆ ಅದ್ದೂರಿಯಾಗಿ ಅವರು ತಕ್ಕಂಗೆ ಅವರಿಗೆ ಎಲ್ಲರಿಗೂ ಮಾಡ್ತಾ ಇದ್ದಾರೆ ಅವ್ರಿಗೂ ತುಂಬಾ ಸಂತೋಷವಾಗಿದೆ ಮಕ್ಕಳಿಗೆ ತುಂಬಾ ಸಂತೋಷ ಈ ದಿನ ಇದಕ್ಕೆಲ್ಲ ಇಷ್ಟು ಹೋಗ್ಲಿ ಮಠದಲ್ಲಿ ಕಷ್ಟಪಟ್ಟು ಮೂರು ದಿವಸ ಮಾಡಿದ್ದಾರೆ ತುಂಬಾ ಕಷ್ಟ ಆದರೂ ಇಂಥ ಕೆಲಸ ಮಾಡಿರುವುದಕ್ಕೆ ನಮ್ಮ ಎಲ್ಲ ಟೀಚರ್ಸ್ಗಳಿಗೂ ಮೇಡಮ್ ಅವರಿಗೂ ತುಂಬಾ ಧನ್ಯವಾದಗಳು ಇದು ಇಂಥ ಕ್ರೀಡಾ ಇಂಥ ಶಿಕ್ಷಣ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಮಟ್ಟ ಓಬ್ಲೂ ಮಟ್ಟ ಗುರುಸ್ತಾ ಇದ್ದಾರೆ ಓಬ್ಲೂ ಮಟ್ಟದಿಂದ ತಾಲೂಕು ಮಟ್ಟ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಲೆವೆಲ್ ಇಂಥ ಮಕ್ಕಳೆಲ್ಲ ಇದು ಒಂದು ವಿದ್ಯಾಭ್ಯಾಸ ಮಕ್ಕಳಿಗೆ ಇದೆಲ್ಲ ತಾವು ಸ್ವಲ್ಪ ಚೆನ್ನಾಗಿ ಓದಬೇಕು ಸ್ಪೋರ್ಟ್ಸ್ ಅಲ್ಲಿ ಇರಬೇಕು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಬ್ಬರು ಡಾಕ್ಟರ್ ಆಗ್ಬೇಕು ಒಬ್ಬರು ಸ್ಪೋರ್ಟ್ಸ್ ಎಲ್ಲ ಮಾಡಿದ್ರೆ ಪೊಲೀಸ್ ಆಗ್ಬೋದು ಇನ್ಸ್ಪೆಕ್ಟರ್ ಆಗ್ಬೋದು ಮಿಲ್ಟ್ರಿ ಎಲ್ಲ ಆಗ್ಬೋದು ಅದಕ್ಕೆಲ್ಲ ಓದ್ಬೇಕಾದ್ರೆ ಇದೆಲ್ಲ ನಿಮ್ ಗುರಿ ಇರಬೇಕು ಒಂದು ಗುರಿ ಓದಬೇಕು ಕಷ್ಟಪಡಬೇಕು ಮುಂದಿನ ಭವಿಷ್ಯದಲ್ಲಿ ನಾವು ಈ ತರ ಮಾಡಬೇಕು ನೀವು ಇನ್ನೂ ಒಳ್ಳೆ ಪೊಸಿಷನ್ಗೆ ಹೋಗ್ತೀರಿ ಟೀಚರ್ಸ್ ಐ ಎ ಎಸ್ ಡಾಕ್ಟರ್ ಎಲ್ಲ ಆಗ್ತೀರಿ ಆಗುವಾಗ ಈವಾಗ ನಾವು ನಮ್ಮ ಟೀಚರ್ಸ್ ಎಲ್ಲ ತಿಳ್ಕೋಬೇಕು ಗುರುಗಳು ಆವಾಗ ನೀವು ಇಂಥ ಕೆಲಸ ಎಲ್ಲ ಮಾಡಬೇಕು ಇದೆಲ್ಲ ಮಾಡಿದ್ರೆ ಅದು ಒಂದು ಪಾಪ್ಯುಲರ್ ಆಗುತ್ತೆ ಎಲ್ರಿಗೂ ಒಂದು ಮಕ್ಕಳಿಗೆ ಹ್ಯಾಪಿ ಇವಾಗ ನಮ್ಮ ಟೀಚರ್ಸ್ ನಮ್ಮ ಹಿರಿಯರು ಜಗ್ಗನ್ನ ಅವರು ಇವಾಗ ಎಂತ ಕೆಲಸ ಮಾಡಿದ್ದಾರೆ ಅಂತ ಕೆಲಸ ನೀವು ದೊಡ್ಡವರಾದ್ಮೇಲೆ ನೀವು ಮಾಡ್ಬೇಕು ಆವಾಗ ಇದೆಲ್ಲ ಜ್ಞಾಪಕ ಬರ್ಬೇಕು ಅಂತ ಈ ನಾಲ್ಕು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು